ಆನಂದಪುರ ಸಮೀಪದ ಇರುವಕ್ಕಿಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ರಕ್ತದಾನ ಶಿಬಿರ. ವಿಶ್ವ ಆರೋಗ್ಯ ದಿನಾಚರಣೆಯ ಅಂಗವಾಗಿ ರೆಡ್ ಕ್ರಾಸ್ ಸಂಸ್ಥೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ರಕ್ತದಾನ ಶಿಬಿರದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಹೇಮ್ಲಾ ನಾಯ್ಕ್, ಶಿಕ್ಷಣ ನಿರ್ದೇಶಕರು, ಸಸ್ಯಗಳಿಗೆ ಹೇಗೆ ಕ್ಲೋರೋಫಿಲ್ ಅವಶ್ಯಕತೆ ಇದೆಯೋ ಅದೇ ರೀತಿ ಮನುಷ್ಯನಿಗೂ ರಕ್ತದ ಅವಶ್ಯಕತೆ ತುಂಬ ಇದೆ ಎಂದು ಮಾತನಾಡಿದರು. ವಿಶೇಷವಾಗಿ ನೂರ ಹದಿನೇಳು ಬಾರಿ ರಕ್ತದಾನ ಮಾಡಿದ ರೆಡ್ ಕ್ರಾಸ್ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಧರಣೇಂದ್ರ ದಿನಾಕರ್ ಅವರು ಸಹ ಮಾತನಾಡಿ, ರಕ್ತದ ಮಹತ್ವ ಮತ್ತು ಯಾರು ರಕ್ತದಾನ ಮಾಡಬಹುದು ಎನ್ನುವುದು ಹಾಗೂ ರಕ್ತದಾನ ಯಾರು ಮಾಡಬಾರದು, ಅದರಿಂದ ಆಗುವ ಲಾಭಗಳ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿಗಳಾದ ಡಾಕ್ಟರ್ ಕೆ ಸಿ ಶಶಿಧರ್ ಅವರು ಸಹ ಐವತ್ತೊಂದು ಬಾರಿ ನಾನು ರಕ್ತದಾನ ಮಾಡಿದ್ದೇನೆ ಹಾಗೂ ಅದರ ಅನುಭವವನ್ನು ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಹಂಚಿಕೊಂಡರು. ಈ ರಕ್ತದಾನ ಶಿಬಿರದಲ್ಲಿ ಇಪ್ಪತ್ತೊಂಬತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಕ್ತದಾನವನ್ನು ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಿಬಿರದಲ್ಲಿ ನೋಡಲ್ ಆಫೀಸರ್, ರೆಡ್ ಕ್ರಾಸ್ ಘಟಕದ ಡಾಕ್ಟರ್ ಪ್ರಿಯಾ ಕಿವಡಸಣ್ಣವರ್ ಕಾರ್ಯಕ್ರಮದ ಸಂಯೋಜನೆಯನ್ನು ವಹಿಸಿದ್ದರು. ಹಣಕಾಸು ನಿಯಂತ್ರಣಾಧಿಕಾರಿ ಶ್ರೀ ಆತ್ರೇಯ ಮತ್ತು ಡಾಕ್ಟರ್ ನಿಂಗರಾಜ್, ಡಾಕ್ಟರ್ ಶಿಲ್ಪಾ ಎಂ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.